ಅಂದ್ರೆ large cap, mid cap, small cap, micro cap. Then fifth category ಬಂದು ಪೆನ್ನಿ ಸ್ಟಾಕ್ಸ್ ಅಂತ ಕರೀತಾರೆ. 2278% ಕೊಟ್ಟಿದ್ದಾನೆ. ಈಗ 10,000ಗೆ 2000% ಅಂದ್ರೆ ಎಷ್ಟಾಗುತ್ತೆ ರಿಟರ್ನ್? 2 ಲಕ್ಷ. 2 ವರ್ಷ ಅಥವಾ 3 ವರ್ಷಗಳ ಕಾಲ ನಾನು ಡೈಲಿ ಅದನ್ನ ರೆಡ್ ಅಲ್ಲಿ ನೋಡಬೇಕು. 50% ಲಾಸು, 20% ಲಾಸು, 60% ಲಾಸು, ಪ್ರತಿದಿನ ರೆಡ್ ಅಲ್ಲಿ ನೋಡಬೇಕಾಗುತ್ತೆ. ಟೋಟಲ್ ಇವತ್ತಿನ ದಿನದ ಆಕ್ಟಿವಿಟಿ ಟೋಟಲ್ ಸೆಲ್ಲರ್ಸ್ ಬಂದಾಗ 1567 ಕ್ವಾಂಟಿಟಿ ಸೆಲ್ಲಿಂಗ್ ಸೈಡ್ ಇದೆ. ಬೈಯಿಂಗ್ ಸೈಡ್ ನೋಡಿದಾಗ ಬರೀ 7 ಕೋಟಿ ಇದೆ. ಅಂದ್ರೆ ಯಾರು ಪಾರ್ಟಿಸಿಪೆಂಟ್ಸೇ ಇರಲ್ಲ. ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಪೆನ್ನಿ ಸ್ಟಾಕ್ಸ್ ಅಂದರೆ ಏನು, ಅದನ್ನು ಹೇಗೆ ಬೇಸಾಗಿ ಇಟ್ಕೊಂಡು ನಾವು ಟ್ರೇಡ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಸ್ನೇಹಿತರೆ, ಪೆನ್ನಿ ಸ್ಟಾಕ್ಸ್ನ ಕೇಳ್ಪಟ್ಟಿರ್ತೀರ ನಿಮ್ಮ ಫ್ರೆಂಡ್ ಸರ್ಕಲಲ್ಲೋ ಅಥವಾ ಕೆಲವರು ಹೇಳಿರ್ತಾರೆ ನಿಮಗೆ. ಸೊ ಪೆನ್ನಿ ಸ್ಟಾಕ್ಸಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಒಳ್ಳೆ ರಿಟರ್ನ್ಸ್ ಗಳಿಸ್ದೆ ಅಂತ ಹೇಳ್ಬಿಟ್ಟು. ಅದು ಹೇಗೆ ಅಂತಂದರೆ, ಪೆನ್ನಿ ಸ್ಟಾಕ್ಸಲ್ಲಿ ನಿಮಗೆ ರಿಸ್ಕ್ ಜೊತೆಗೆ ಬರುತ್ತೆ, ಹೈಯರ್ ರಿಟರ್ನ್ಸು. ಫಸ್ಟ್ ನಾವು ಅರ್ಥ ಮಾಡ್ಕೊಂಡ ಈ ಕಾನ್ಸೆಪ್ಟ್ ಏನು, ಯಾವ ಥರ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಫಸ್ಟ್ ಪೆನ್ನಿ ಸ್ಟಾಕ್ಸಲ್ಲಿ ಈಗ ಫಾರ್ ಎಕ್ಸಾಂಪಲ್ ನಾವು ಮಾರ್ಕೆಟ್ ಕ್ಯಾಪಿಟಲ್ ಅಂತ ಬಂದಾಗ ಲಾರ್ಜ್ ಕ್ಯಾಪ್, ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪ್ ಅಂತ ಈ 3 ಕ್ಯಾಟಗರೀಸಲ್ಲಿ ನಾವು ಡಿವೈಡ್ ಮಾಡ್ತೀವಿ. ಇನ್ನೂ ಒಂದು ಕ್ಯಾಟಗರಿ ಇದೆ, ಮೈಕ್ರೋ ಕ್ಯಾಪ್ ಅಂತ ಕರಿತೀವಿ. ಅಂದರೆ ತುಂಬ ಕಡಿಮೆ ಪ್ರಮಾಣದ ಒಂದು 100 ಕ್ರೋರ್ಸ್, 200 ಕ್ರೋರ್ಸ್, 300 ಕೋಟಿ, 400 ಕೋಟಿ, 200 ಕೋಟಿ, ಸೊ 700 ಕೋಟಿ, ಇದನ್ನೆಲ್ಲ ಮೈಕ್ರೋ ಕ್ಯಾಪ್ಸ್ ಅಂತಲೂ ಕರೀತಾರೆ. ಇದಕ್ಕಿಂತ ನೆಕ್ಸ್ಟ್ ಅಂದರೆ ಫೋರ್ತ್ ಮೈಕ್ರೋ ಕ್ಯಾಪ್ ಅಂದರೆ large cap, mid cap, small cap, micro cap. Then fifth category ಬಂದು ಪೆನ್ನಿ ಸ್ಟಾಕ್ಸ್ ಅಂತ ಕರೀತಾರೆ. ಪೆನ್ನಿ ಸ್ಟಾಕ್ಸ್ ನೀವು ಕೇಳಿರ್ಬೋದು, ಲೈಕ್ ರಿಲಯನ್ಸ್ ಪವರ್ ಅನ್ನೋ ಸ್ಟಾಕು ತುಂಬ ಬಿದ್ದೋಯ್ತು. ಅವ್ರದ್ದು ಒನ್ ಟೈಮಲ್ಲಿ ರಿಲಯನ್ಸ್ ಪವರ್ ಅನ್ನೋದು ಲಾರ್ಜ್ ಕ್ಯಾಪಲ್ಲಿತ್ತು, ಮತ್ತು ಅಲ್ಲಿಂದ ಸಡನ್ನಾಗಿ ಡಿಕ್ಲೈನ್ ಆಗಿ ಆಲ್ಮೋಸ್ಟ್ ಪೆನ್ನಿ ಸ್ಟಾಕ್ಸ್ಗೆ ಹೋಗಿತ್ತು. PC jewellers ಹಾಗೆ ಆಗಿತ್ತು, ಸುಮಾರು ಸ್ಟಾಕ್ಸ್ ಥರ ಆಗಿದೆ ಮಾರ್ಕೆಟಲ್ಲಿ. ಸೊ ಈ ಸ್ಟಾಕ್ಸ್ನ ಪೆನ್ನಿ ಸ್ಟಾಕ್ಸ್ ಅಂತ ಏನಕ್ಕೆ ಕರೀತಾರೆ ಅಂದರೆ, ಫಸ್ಟ್ ರೀಸನ್ ಬಂದು ಅದ್ರದ್ದು ಮಾರ್ಕೆಟ್ ಕ್ಯಾಪ್, ಓಕೆನಾ, ಅದು ಮಾರ್ಕೆಟ್ ಕ್ಯಾಪಿಟಲ್ ಅಂತ ಕರಿತೀವಿ. ಮಾರ್ಕೆಟ್ ಕ್ಯಾಪ್ ಬಂದು ಲೆಸ್ ದೆನ್ 10 CR ಇರುತ್ತೆ, ಓಕೆನಾ, ಲೆಸ್ ದೆನ್ 10 CR ಇರುತ್ತೆ. ಅಥವಾ ಅವ್ರದ್ದು ಮಾರ್ಕೆಟ್ ಶೇರ್, ಓಕೆನಾ, ಒಂದು ಆ ಸ್ಟಾಕ್ ಪ್ರೈಸ್ ಇರುತ್ತಲ್ವಾ, ಸ್ಟಾಕ್ ಪ್ರೈಸ್ ಬಂದು ನಮಗೆ ಲೆಸ್ ದೆನ್ 10 ರುಪೀಸ್ ಇರುತ್ತೆ. ಸೊ ಅವ್ರದ್ದು ಮಾರ್ಕೆಟ್ ಕ್ಯಾಪು 10 ಕೋಟಿಗಿಂತ ಕಡಿಮೆ ಇರುತ್ತೆ, ಇಲ್ಲಾಂದರೆ ಸ್ಟಾಕ್ ಪ್ರೈಸ್ ಬಂದು 10 ರೂಪಾಯಿಗಿಂತ ಕಡಿಮೆ ಇರುತ್ತೆ. ಲೈಕ್ 1 ರೂಪಾಯಿ, 2 ರೂಪಾಯಿ, 20 ಪೈಸೆ, 50 ಪೈಸೆ, 3 ರೂಪಾಯಿ, 7 ರೂಪಾಯಿ ಥರ ಇರುತ್ತೆ ನಿಮಗೆ ಮಾರ್ಕೆಟ್ ಅದು ಸ್ಟಾಕ್ ಪ್ರೈಸ್ ಅನ್ನೋದು. ಸೊ ಇದನ್ನ ನಾವು ಪೆನ್ನಿ ಸ್ಟಾಕ್ಸ್ ಅಂತ ಕರಿತೀವಿ. ಈ ಸ್ಟಾಕ್ಸಲ್ಲಿ ನಿಮಗೆ ಒಂದು ತುಂಬ ರಿಸ್ಕ್ ಇರುತ್ತೆ, ಓಕೆನಾ. ಸೊ ಈ ಸ್ಟಾಕ್ಸಲ್ಲಿ ಲಿಕ್ವಿಡಿಟಿ ಅನ್ನೋದು ಕಡಿಮೆ ಇರುತ್ತೆ. ಲಿಕ್ವಿಡಿಟಿ ಅಂದರೆ ಬೈಯರ್ಸ್ ಮತ್ತು ಸೆಲ್ಲರ್ಸ್ ಅಂತ ಕರಿತೀವಲ್ವಾ, ಬೈಯರ್ಸ್ ಮತ್ತು ಸೆಲ್ಲರ್ಸ್ ಪಾರ್ಟಿಸಿಪೇಷನ್ ಇರಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು ಹೋಗ್ಬಿಟ್ಟು 1 ಲಕ್ಷ ಶೇರ್ಸ್ ಬೈ ಮಾಡ್ತೀನಿ ಅಂತಂದರೆ ಇಮಿಡಿಯೇಟಾಗಿ ಯಾರೊಬ್ಬ ಅಪೋಸಿಟ್ ಪರ್ಸನ್ 1 ಲಕ್ಷ ಶೇರ್ಸ್ ಸೆಲ್ ಮಾಡೋಕ್ಕೆ ರೆಡಿ ಇರಬೇಕು. ಅದನ್ನ ಲಿಕ್ವಿಡಿಟಿ ಪಾರ್ಟಿಸಿಪೇಷನ್ ಅಂತ ಕರಿತೀವಿ. ಈಗ ನೀವು ಹೋಗ್ಬಿಟ್ಟು ರಿಲಯನ್ಸಲ್ಲಿ ಬೈ ಕೊಡಿ, ನಿಮ್ಗೆ ಯಾವುದೇ ಥರದ ಇಶ್ಯೂ ಆಗಲ್ಲ. ಅದೇ ರೀತಿ ಹೋಗ್ಬಿಟ್ಟು let's say Eicher motors ಅನ್ನೋ ಸ್ಟಾಕಲ್ಲಿ ಹೋಗಿ ಬೈ ಕೊಡಿ, ನಿಮ್ಗೆ ಎಷ್ಟು ಶೇರ್ಸ್ ಬೈ ಕೊಡ್ತೀರೋ ಅಷ್ಟು ನಿಮ್ಗೆ ಅಲ್ಲಿ ಲಿಕ್ವಿಡಿಟಿ ಸಿಗುತ್ತೆ, ಓಕೆನಾ? ಈ large cap stocks, mid cap, small ಕ್ಯಾಪಲ್ಲೂ ನಿಮ್ಗೆ ಒಳ್ಳೆ ಲಿಕ್ವಿಡಿಟಿ ಸಿಗುತ್ತೆ. ಆದರೆ ಸ್ಮಾಲ್ ಕ್ಯಾಪಲ್ಲೂ ಕೆಲವು ಕೆಲವು ಸ್ಟಾಕ್ಸಲ್ಲಿ ತುಂಬ ಲಿಕ್ವಿಡಿಟಿ ಟ್ರೇಡ್ ಆಗ್ತಿರುತ್ತೆ. More than 20, 30, 100 CR, 200, 500 CR ತನಕ ನೋಡಿದ್ದೀನಿ ನಾನು ಸ್ಮಾಲ್ ಕ್ಯಾಪಲ್ಲಿ ಟ್ರೇಡ್ ಪರ್ ಡೇ ವಾಲ್ಯೂಮ್ ಟ್ರೇಡ್ ಆಗೋದು. ಸೊ ಅದೇ ರೀತಿ ನಾವು ಬೈಯರ್ಸ್ ಮತ್ತು ಸೆಲ್ಲರ್ಸ್ ಪೆನ್ನಿ ಸ್ಟಾಕ್ಸಲ್ಲಿ ಬಂದಾಗ ನಮಗೆ ಪಾರ್ಟಿಸಿಪೇಷನ್ ಬಂದು ಆಲ್ಮೋಸ್ಟ್ ತುಂಬ ಕಡಿಮೆ ಇರುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ನಮ್ಗೆ ಇಶ್ಯೂ ಏನಾಗುತ್ತೆ ಅಂತಂದರೆ, ಲೆಟ್ಸ್ ನಾನು ಬೈ ಮಾಡಿಬಿಟ್ಟೆ, ಓಕೆನಾ? ಸೊ ಒಂದು 10,000 ಶೇರ್ಸ್ನ ನಾನು ಬೈ ಮಾಡಿಬಿಟ್ಟೆ ಅದೊಂದು ಸ್ಟಾಕಲ್ಲಿ. 10,000 ಶೇರ್ಸ್ನ ಬೈ ಮಾಡಿದ್ಮೇಲೆ ನೆಕ್ಸ್ಟ್ ಒಂದು ತಿಂಗಳಾದ್ಮೇಲೆ ನಾನು ಆಫ್ಟರ್ ಒನ್ ಮಂತ್ ನಾನು ಸೆಲ್ ಮಾಡಬೇಕು, 10,000 ಶೇರ್ಸ್ನ ಸೆಲ್ ಮಾಡಬೇಕು. ಒಂದು 25% ರಿಟರ್ನ್ ಬಂದಿದೆ ಅಂತ ತಿಳ್ಕೊಳ್ಳೋಣ. ಸೊ ಅದನ್ನ ಸೆಲ್ ಮಾಡಬೇಕಂದ್ರೆ ನಮಗೆ ಇಮಿಡಿಯೇಟ್ ಸೆಲ್ಲರ್ ಸಿಗಲ್ಲ, ಓಕೆನಾ? ಸೊ ಇಲ್ಲಿ ಏನಾಗುತ್ತೆ ಅಂದರೆ ಆ ಬಾರ್ಗೇನಿಂಗ್ ಇರುತ್ತೆ, ಪಾರ್ಟಿಸಿಪೇಷನ್ ತುಂಬಾ ಕಡಿಮೆ ಇರೋದ್ರಿಂದ ಜನನೇ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರಲ್ಲ, ಕಡಿಮೆ ಇರೋದ್ರಿಂದ. ಸೊ ನಮಗೆ ರಿಟರ್ನ್ ಸಿಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಇದು ಒಂದು ಪ್ರಾಬ್ಲಮ್ ನಾವು ಫೇಸ್ ಮಾಡೋದು. ಮತ್ತೆ ರಿಟರ್ನ್ಸ್ ಕೊಟ್ಟಾಗ ನಿಮಗೆ ಹೈ ರಿಟರ್ನ್ ಕೊಡ್ತಾನೆ. ಯಾಕಂತಂದ್ರೆ ಹೈ ರಿಟರ್ನ್ ಏನಕ್ಕೆ ಕೊಡ್ತಾನೆ ಅಂತಂದ್ರೆ ಆ ಸ್ಟಾಕ್ಸು ಆ ಥರ ಮೂವ್ ಆಗುತ್ತೆ. ಈಗ 2 ರೂಪಾಯಿಂದ ನೀವು ಕೇಳಿರ್ತೀರ, ಕೆಲವು ಸ್ಟಾಕ್ಸ್ 2 ರುಪೀಸಿಂದ 25 ರುಪೀಸ್ ಹೋಗಿರುತ್ತೆ, ಓಕೆನಾ? ಸೊ ಈ ಥರ ನಿಮಗೆ 100%, 200%, 500%, 1000% ROI ಎಲ್ಲ ಕೊಡ್ತಾರೆ. ಅದು ತುಂಬ ಈ ಥರ ಒಂದು ಹೈಲಿ ಏನೋ ರಿಟರ್ನ್ಸ್ ಕೊಡುವಂಥ ಒಂದು ಸ್ಟಾಕ್ಸ್ ಇದೆ ಅಂದರೆ ಅದು ಪೆನ್ನಿ ಸ್ಟಾಕ್ಸ್ ಮಾತ್ರ ಈ ಥರ ಒಂದು ಬಿಹೇವಿಯರ್ ಅನ್ನೋದು ನಡೆಯುತ್ತೆ. ಈಗ ನಾವು ಈ ಪೆನ್ನಿ ಸ್ಟಾಕ್ಸ್ನ ಹೇಗೆ ಐಡೆಂಟಿಫೈ ಮಾಡೋದು ಮತ್ತು ಆ ಪೆನ್ನಿ ಸ್ಟಾಕ್ಸಲ್ಲಿ ನಾವು ಯಾವ ಥರ ಡಿಸಿಷನ್ ತಗೊಳ್ಳೋದು ಅಂತ ನೋಡೋಣ. ಸೊ ಫಸ್ಟ್ ಬಂದು ಈ ಪೆನ್ನಿ ಸ್ಟಾಕ್ಸ್ ನೀವು ಐಡೆಂಟಿಫೈ ಮಾಡಬೇಕು ಅಂತಂದರೆ, ಲೆಟ್ಸ್ ನಾನು ಈಗ ರಿಲಯನ್ಸ್ ಪವರ್ ತಗೊಂತೀನಿ ಫಸ್ಟ್, ಜಸ್ಟ್ ನಿಮ್ಗೆ ತೋರ್ಸೋಕ್ಕೆ. ಇದೆಲ್ಲ ನೋನ್ ಸ್ಟಾಕ್ ಎಲ್ರಿಗೂ. ಸೊ ರಿಲಯನ್ಸ್ ಪವರ್ ಬಂದು ಕಂಪನಿ ಆಲ್ಮೋಸ್ಟ್ ಶಟ್ ಡೌನ್ ಆಗಿ ತುಂಬ ವರ್ಷಗಳಾಯಿತು, ಬಟ್ ಸ್ಟಿಲ್ ಸ್ಟಾಕು ಮಾರ್ಕೆಟಲ್ಲಿ ಟ್ರೇಡ್ ಆಗ್ತದೆ. ಸೊ ರಿಲಯನ್ಸ್ ಪವರ್ ಅಂತ ಟೈಪ್ ಮಾಡಿ ಸರ್ಚ್ ಬಾಕ್ಸಲ್ಲಿ ಹೋಗ್ಬಿಟ್ಟು, ಇದು ಕೈಟ್ ಜೆರೋಧಾ ಪ್ಲಾಟ್ಫಾರ್ಮ್, ಇದು ಜೆರೋಧಾ ವಾಚ್ ಲಿಸ್ಟಲ್ಲಿ ನಾನು ಆರ್ ಪವರ್ ಅಂತ ಟೈಪ್ ಮಾಡ್ತಿದ್ದೀನಿ, ಆರ್ ಪವರ್. ಸೊ ನಿಮ್ಗೆ ನೋಡಿ ಆರ್ ಪವರ್ ಅಂತ ಇಲ್ಲಿ ಬಂತು ನೋಡಿ, NSE R power, Reliance power. So ಈ ಸ್ಟಾಕ್ ಇವಾಗ 51 ರುಪಿನಲ್ಲಿ ಟ್ರೇಡ್ ಆಗ್ತಿದೆ. ಇವತ್ತು 5% ಅಪ್ ಹೋಗಿದೆ, ಓಕೆನಾ? ಅಪ್ ಸರ್ಕ್ಯೂಟಲ್ಲಿದೆ. ಇದ್ರದ್ದು ಬಿಹೇವಿಯರ್ ಚೆಕ್ ಮಾಡೋಣ, ಯಾವ ಥರ ಎಷ್ಟು ರೂಪಾಯಿ ಹೋಗಿತ್ತು, ಯಾವ ಥರ ಫಾಲ್ ಆಗಿದೆ, ಇದ್ರ ಬಿಹೇವಿಯರ್ ಚೆಕ್ ಮಾಡೋಣ. ನಾನು ವೀಕ್ಲಿ ಟೈಮ್ ಫ್ರೇಮ್ಗೆ ತೊಗೊತೀನಿ, ಡೈಲಿಯಿಂದ 1 ವೀಕ್ ಟೈಮ್ ಫ್ರೇಮ್ ತೊಗೊತೀನಿ. ಒಂದು ಕ್ಯಾಂಡಲ್ಲು ನಮಗೆ 1 ವೀಕ್ ಇರುತ್ತೆ. ಈಗ ಈ ವೀಕ್ಲಿ ಟೈಮ್ ಫ್ರೇಮಲ್ಲಿ ನಾವು ಚೆಕ್ ಮಾಡಿ ಯಾವ ಥರ ಅಂದರೆ ಇದು ಬಿಹೇವಿಯರ್ ಎಷ್ಟು ರೂಪಾಯಿ ಹೋಗಿತ್ತು, ಹೆಂಗೆ ಫಾಲ್ ಆಗಿದೆ ಅಂತ ಚೆಕ್ ಮಾಡೋಣ. ನೋಡಿ ಸ್ನೇಹಿತರೆ, ಈಗ ಕಂಟಿನ್ಯೂಸ್ ಆಗಿ ರೈಸ್ ಆಗ್ತದೆ ಸ್ಟಾಕ್ ಇದು. ಇದ್ರದ್ದು ಲೋಯೆಸ್ಟ್ ಪಾಯಿಂಟ್ ನಾವು ನೋಡೋಣ, ಲೋಯೆಸ್ಟ್ ಎಲ್ಲಿಗೆ ಹೋಗಿತ್ತು ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ಇದು ಬಂದು ಲೋಯೆಸ್ಟ್ ಪಾಯಿಂಟ್ ಅಲ್ವಾ? ಸೊ ಈ ಪಾಯಿಂಟ್ ನೋಡಿ, ನಮಗೆ ಆಲ್ಮೋಸ್ಟು 5 ರುಪೀಸ್ ಇನ್ನೂ ಕಡಿಮೆ ಇದೆ ಮೋಸ್ಟ್ ನಮಗೆ.
ಆಲ್ಮೋಸ್ಟ್ 2 ರೂಪಾಯಿ ಅಥವಾ 2.5 ರುಪಿ ರೇಂಜಲ್ಲಿ ಈ ಪಾಯಿಂಟಲ್ಲಿ, ಅಂದರೆ 5 ರೂಪಾಯಿಂದ 0 ರುಪಿ ಈ ಬಿಟ್ವೀನಲ್ಲಿ, ಅಂದರೆ ಒಂದು 1 ರೂಪಾಯಿ 50 ಪೈಸೆ ಇಲ್ಲ 2 ರೂಪಾಯಿ ರೇಂಜಲ್ಲಿ ಟ್ರೇಡ್ ಆಗ್ತಿತ್ತು. ಯಾವಾಗ? 2020-21. ಸೊ ಒಂದು ವರ್ಷ ಕಾಲ ಇದು ಕಂಪ್ಲೀಟ್ ಆಗಿ 1 ರೂಪಾಯಿಂದ 5 ರೂಪಾಯಿ ಬಿಟ್ವೀನಲ್ಲಿ ಟ್ರೇಡ್ ಆಗ್ತಾ ಇತ್ತು, ಓಕೆನಾ? ಸೊ ಅವಾಗ ಇದನ್ನ ನಾವೇನಂತ ಕರಿತೀವಿ? ಪೆನ್ನಿ ಸ್ಟಾಕ್ ಅಂತ ಕರಿತೀವಿ, ಪೆನ್ನಿ ಸ್ಟಾಕ್. ಸೊ ಯಾವಾಗ ಸ್ಟಾಕ್ ಪೆನ್ನಿ ಸ್ಟಾಕ್ ಕ್ಯಾಟಗರಿನಲ್ಲಿ ಟ್ರೇಡ್ ಆಗ್ತಾ ಇತ್ತು, ಮತ್ತೆ ಇದು ಅಪ್ ಟ್ರೆಂಡ್ ಹೋಗಕ್ಕೆ ಶುರುವಾಯಿತು. ಈಗ ಫಾರ್ ಎಕ್ಸಾಂಪಲ್ ನಾನೊಂದು ರಿಸ್ಕ್ ತಗೊಂಡೆ. ಈಗ ನನ್ನ ಹತ್ರ let's say ಒಂದು 5 ಲಕ್ಷ ರೂಪಾಯಿ ಕ್ಯಾಪಿಟಲ್ ಇದೆ. ಈ 5 ಲಕ್ಷ ಕ್ಯಾಪಿಟಲ್ ನಾನೇನು ಮಾಡ್ತಾ ಇದ್ದೀನಿ, ಈ ಕ್ಯಾಪಿಟಲ್ನ ಇಟ್ಕೊಂಡು ಒಂದು 50,000 ರುಪೀಸ್ ಅಂದರೆ ಒಂದು 10% ರಿಟರ್ನ್ ಗಳಿಸ್ದೆ. ಲೈಕ್ ನಾರ್ಮಲ್ ಸ್ವಿಂಗ್ ಟ್ರೇಡಿಂಗಿಂದ ನಾನೊಂದು 10% ROI ಗಳಿಸ್ದೆ. ಅವಾಗ ನನಗೆ 50,000 ರುಪೀಸ್ ಪ್ರಾಫಿಟ್ ಬಂತು. ಸೊ ಈ 50,000 ರುಪೀಸ್ನ ನಾನು ಅಲೋಕೇಟ್ ಮಾಡಬೇಕು ಡಿಫ್ರೆಂಟ್ ಡಿಫ್ರೆಂಟ್ ಅಸೆಟ್ಸಲ್ಲಿ. ಬಟ್ ನನಗೆ 50,000 ಪ್ರಾಫಿಟ್ ಬಂದು ನಾನು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ, ಅರ್ಥ ಆಗ್ತಿದೆಯಾ? ನನ್ನ ಕ್ಯಾಪಿಟಲ್ ಸೇಫ್ ಆಗಿರಬೇಕು, ನನ್ನ ಕ್ಯಾಪಿಟಲ್ ಲೂಸ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ. ಆದರೆ ಬಂದಿರೋ ಪ್ರಾಫಿಟ್ನ ನಾನು ರಿಸ್ಕ್ ತೊಗೊಳಕ್ಕೆ ರೆಡಿ ಇದ್ದೀನಿ. ಸೊ ಈ ಥರ ಒಂದು ಸಿಚುವೇಶನ್ ನಾವೇನು ಮಾಡ್ತೀವಿ, ಈ ಬಂದಿರೋ ಪ್ರಾಫಿಟ್ನ let's say for example ನಾನು ಪ್ರತಿ ತಿಂಗಳು ಒಂದು 5ರಿಂದ 10% ಪ್ರಾಫಿಟ್ ಗಳಿಸ್ತಾ ಇದ್ದೀನಿ ನನ್ನ ಒರಿಜಿನಲ್ ಕ್ಯಾಪಿಟಲಲ್ಲಿ. ಯಾವತ್ತು ನಮ್ದು ಒರಿಜಿನಲ್ ಕ್ಯಾಪಿಟಲ್ ಅಂತ ಒಂದಿರುತ್ತೆ ಮಾರ್ಕೆಟಲ್ಲಿ, ಅದರಿಂದ ನಾನು 5 to 10% ಗಳಿಸ್ತಾ ಇದ್ದೀನಿ. ಸೊ ಈ 5 to 10% ಏನು ಪ್ರಾಫಿಟ್ ಬರುತ್ತೋ ನಮ್ಮ ಟೋಟಲ್ ಪ್ರಾಫಿಟ್ಟು, ಅದರಲ್ಲೊಂದು ಸ್ಮಾಲ್ ಅಮೌಂಟ್ ಪೋರ್ಷನ್ ನಾವು ಎತ್ಕೊಂಡೋಗಿ ಪೆನ್ನಿ ಸ್ಟಾಕ್ಸಲ್ಲಿ ಹಾಕಿದ್ರೆ ಅದೊಂಥರ ಲಾಟ್ರಿ ಇದ್ದಂಗೆ, ಓಕೆನಾ? ಸೊ ನಿಮಗೆ ಬಿಗ್ ಅಪ್ರಿಸಿಯೇಷನ್ ಆಗಬಹುದು, ಒಂದು ಬಿಗ್ ರ್ಯಾಲಿ ಕೊಡ್ಬೋದು ಇನ್ನು ಸರ್ಟೆನ್ ಇಯರ್ಸಲ್ಲಿ, ಇಲ್ಲ ಆ ಸ್ಟಾಕ್ ಅದೇ ರೇಂಜಲ್ಲಿ ಸ್ಟಕ್ ಆಗ್ಬೋದು. ಸೊ ಈ ಥರ ಒಂದು ಸಿಚುವೇಶನ್ಸ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು 10,000 ರುಪೀಸ್ ಹಾಕಿದೀವಿ ಅಂತ ತಿಳ್ಕೊಂಡ, ಜಸ್ಟ್ ಎಕ್ಸಾಂಪಲ್ ಒಂದು 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತ ತಿಳ್ಕೊಂಡ, 10K. So 10K ಮಾಡಿದಾಗ ಅಲ್ಲಿಂದ ಎಷ್ಟು ಹೋಗಿದೆ ಸ್ಟಾಕು, ಫಸ್ಟ್ ನಾವು ಚೆಕ್ ಮಾಡೋಣ ಎಷ್ಟು ಪರ್ಸೆಂಟೇಜ್ ಅಲ್ಲಿಂದ ಅಪ್ ಹೋಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಪಾಯಿಂಟಿಂದ ನಾನು ತಗೊಂತಾ ಇದ್ದೀನಿ, ಜಸ್ಟ್ ಈ ಇವತ್ತಿನ ಡೇಟ್ ತನಕ ಎಷ್ಟು ಅಪ್ ಹೋಗಿದೆ ಅಂತ ಚೆಕ್ ಮಾಡೋಣ. ನೋಡಿ, ಈ ಪಾಯಿಂಟಿಂದ ಹಿಡಿದು, ಓಕೆನಾ, ಇವತ್ತಿನ ಒಂದು ಹೈಗೆ ನಾನು ಚೆಕ್ ಮಾಡ್ತಾ ಇದ್ದೀನಿ. 2278% ಕೊಟ್ಟಿದ್ದಾನೆ, 2000% ROI. So ಈ ಥರ ಒಂದು ರಿಟರ್ನ್ಸ್ ನಿಮಗೆ ಲಾರ್ಜ್ ಕ್ಯಾಪಲ್ಲಿ ಯಾವತ್ತಿಗೂ ಸಿಗಲ್ಲ, ಮಿಡ್ ಕ್ಯಾಪಲ್ಲಿ ಸಿಗಲ್ಲ, ಸ್ಮಾಲ್ ಕ್ಯಾಪಲ್ಲಿ ಸಿಗಬಹುದು, but not sure, 2000 not sure, rare ಕೇಸಸಲ್ಲಿ ಸಿಗ್ಬಹುದು. ಸೊ ಈ ಒಂದು ಸಿಚುವೇಶನ್ ನಿಮಗೆ ಬರೋದು ಬಂದ ಅಂದರೆ ಈ ಥರ ಒಂದು ಹೈ ರಿಟರ್ನ್ಸ್ ಬರೋದು ಪೆನ್ನಿ ಸ್ಟಾಕ್ಸಲ್ಲಿ ಮಾತ್ರ. ಆದರೆ ಈ ಸ್ಟಾಕ್ನ ನೀವು ಚೂಸ್ ಮಾಡೋಕ್ಕಿಂತ ಮೊದಲು ಇದರಲ್ಲಿ ರಿಸ್ಕ್ನ ಅರ್ಥ ಮಾಡ್ಕೊಳ್ಳಿ. If in case ಈ ಸ್ಟಾಕ್ ಹೋಗ್ಲಿಲ್ಲ ಅಂತ ಒಂದೊಂದ್ಸರಿ ಏನಾಗುತ್ತೆ, ಅದೇ ರೇಂಜಲ್ಲಿ ಸ್ಟಾಕ್ ಸ್ಟಕ್ ಆಗಿಬಿಡುತ್ತೆ. ಇನ್ನೂ ಗ್ಯಾರಂಟಿ ಇರಲ್ಲ, ನೆಕ್ಸ್ಟ್ ವರ್ಷ ಹೋಗ್ಬೋದು, ನೆಕ್ಸ್ಟ್ 5 ಇಯರ್ಸ್ ಬಿಟ್ಕೊಂಡು ಹೋಗ್ಬೋದು. ನಿಮ್ಮ ಪೇಷನ್ಸ್ ಅನ್ನೋದು ತುಂಬ ತುಂಬ ಕಡಿಮೆ ಆಗ್ಬಿಡುತ್ತೆ ನೀವು ಜಾಸ್ತಿ ಅಮೌಂಟಲ್ಲಿ ಹೋಗಿದ್ದೀರಾ ಅಂತಂದ್ರೆ. ಯಾಕಂದ್ರೆ ಎವ್ರಿ ಸಿಂಗಲ್ ಡೇ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ರೆಡ್ನ ನೋಡೋದು ತುಂಬಾ ಕಷ್ಟ ಆಗುತ್ತೆ ಪ್ರತಿಯೊಬ್ಬ ಟ್ರೇಡರ್ಗೆ ಅಥವಾ ಇನ್ವೆಸ್ಟರ್ಗೆ. ಸೊ ಆ ಒಂದು ಉದ್ದೇಶದಿಂದ ನಾವು ಈ ಅಮೌಂಟಿಗೆ ಫಾರ್ ಎಕ್ಸಾಂಪಲ್ 10,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂತಂದ್ರೆ ಅದು ನನಗೇನು ಬರ್ಡನ್ ಆಗಲ್ಲ. ಯಾಕೆಂತಂದ್ರೆ ನನ್ನ ಹತ್ರ 5 ಲ್ಯಾಕ್ ರುಪೀಸ್ ಇನ್ವೆಸ್ಟ್ಮೆಂಟ್ ಇದೆ, ಅದ್ರಲ್ಲಿ ನಾನು 10% ಪ್ರಾಫಿಟ್ ಮಾಡಿದ್ದೀನಿ. ಆ ಬಂದಿರೋ 10% ಸ್ಮಾಲ್ ಪೋರ್ಷನ್ ಎತ್ಕೊಂಡ್ಬಂದು ನಾನು ಪೆನ್ನಿ ಸ್ಟಾಕಲ್ಲಿ ಹಾಕಿದ್ದೀನಿ. ಸೊ ಬೆಟರ್ ಮನಿ ಮ್ಯಾನೇಜ್ಮೆಂಟ್ ಆಯ್ತಾ? ಸೊ ಅವಾಗ ನಿಮ್ಗೇನು ತೊಂದರೆ ಆಗಲ್ಲ. ಮತ್ತೆ ಈ ಥರ ಒಂದು ರಿಟರ್ನ್ಸ್ ಬಂದಾಗ ಈಗ 10,000ಗೆ 2000% ಅಂದ್ರೆ ಎಷ್ಟಾಗುತ್ತೆ ರಿಟರ್ನು? 2 ಲಕ್ಷ. ಓಕೆನಾ? ಸೊ 2 ಲಕ್ಷ ರೂಪಾಯಿ, 2,27,000 something, 2,27,000. So 2 lakh rough figure ತೊಗೊಂಡಿದ್ದೀನಿ. ಸೊ 2 ಲ್ಯಾಕ್ ರುಪೀಸ್ ನಮಗೆ ರಿಟರ್ನ್ ಬಂದಿರೋದು. ಸೊ ಈ 2 ಲ್ಯಾಕ್ ರುಪೀಸ್ ರಿಟರ್ನು ಎಷ್ಟು ಡ್ಯೂರೇಷನಲ್ಲಿ ಬಂದಿದೆ? 2000, let's 2021ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದೀವಿ ಅಂತ ತಿಳ್ಕೊಳ್ಳೋಣ. ಈ ರೇಂಜಲ್ಲಿ 2021 to 22 ಒಂದು ವರ್ಷ, 22 to 23, 23 to 24, 25. Just ನಾವು ಇನ್ನೇನು ಅಕ್ಟೋಬರಲ್ಲಿ ಇದ್ದೀವಿ, ಕರೆಕ್ಟ್ ಅಲ್ವಾ? ಸೊ ಇವತ್ತು 1 ಅಕ್ಟೋಬರ್. ಸೊ ನಿಮಗೆ ಟೋಟಲ್ ರಿಟರ್ನ್ ಅಂದರೆ 1, 2, 3, 3.5, 4 years almost duration ತಗೊಳ್ಳೋಣ. ಸೊ ಈ 3.5, 4 ಇಯರ್ಸ್ ಡ್ಯೂರೇಷನಲ್ಲಿ ನಿಮಗೆ ಬಂದು ರಿಟರ್ನ್ ಬಂದು 2278%. ಹ್ಯೂಜ್ ಹ್ಯೂಜ್ ರಿಟರ್ನ್ ಅನ್ನೋದು ನಮಗೆ ಬಂದಿದೆ ಮಾರ್ಕೆಟಲ್ಲಿ. ಈಗ ನಿಮ್ಮ ಕ್ವಶನ್, ಈಗ ಫಾರ್ ಎಕ್ಸಾಂಪಲ್ ನಿಮ್ಗೊಂದು ಕ್ವಶನ್ ಕೇಳ್ಬೋದು ನೀವು, ಸರ್, ಈ ಥರ 2 ರೂಪಾಯಿ ಇರೋ ಸ್ಟಾಕ್ಸ್ ಎಲ್ಲ ಎತ್ಕೊಂಡೋಗಿ ನಾನು ಇನ್ವೆಸ್ಟ್ಮೆಂಟ್ ಮಾಡಲಾ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನೀವು ಆ ಥರ ಮಾಡ್ಬೋದು. ಆದರೆ ನಿಮ್ಮ ಅಮೌಂಟ್ ಇರುತ್ತಲ್ವಾ, ನೀವು ಇನ್ವೆಸ್ಟ್ ಮಾಡೋ ಅಮೌಂಟ್ ಇರುತ್ತಲ್ವಾ, ಆ ಅಮೌಂಟ್ ನಂದಲ್ಲ. If in case ನಾನು ಈ ಅಮೌಂಟಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, I am ready to lose. If in case ಮಾರ್ಕೆಟಲ್ಲಿ ಏನಾದರೂ ಸಮ್ ಅಪ್ಸ್ ಅಂಡ್ ಡೌನ್ಸ್ ಇದ್ರೆ ಈ ಅಮೌಂಟ್ ಹೋದ್ರೂ ನನಗೇನು ಚಿಂತೆ ಇಲ್ಲ, because it's ಅದು ನಾನು ಮಾಡಿರೋ ಒಂದು ಪ್ರಾಫಿಟಲ್ಲಿ ಒಂದು ಸ್ಮಾಲ್ ಟೋಕೆನ್ ಆಫ್ ಅಮೌಂಟ್ನ ನಾನು ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂತ ಮಾಡಿದ್ರೆ ನಿಮ್ಗೆ ಏನು ಸಮಸ್ಯೆ ಆಗಲ್ಲ. ನೀವು ಆರಾಮಾಗಿ ಪೆನ್ನಿ ಸ್ಟಾಕ್ಸಲ್ಲಿ ಹೈ ರಿಟರ್ನ್ಸ್ನ ಗಳಿಸ್ಬೋದು. ನಿಮ್ಗೆ ಇದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ಎಕ್ಸಾಂಪಲ್ ಕೊಡ್ತೀನಿ. ಇದು ಬೆಸ್ಟ್ ರಿಟರ್ನ್ಸ್ ಕೊಟ್ಟಿರುವಂಥ ಸ್ಟಾಕು. ವರ್ಸ್ಟ್ ರಿಟರ್ನ್ಸ್ ಬಗ್ಗೆ ಚೆಕ್ ಮಾಡೋಣ. ಎಫ್ ಕನ್ಸ್ಯೂಮರ್ ನೀವು ಕೇಳಿರ್ತೀರಲ್ವಾ, ಎಫ್ ಕನ್ಸ್ಯೂಮರು ತುಂಬಾ ಜನ ಹೇಳಿದರೆ ಅದು ತುಂಬಾ ಕಡಿಮೆ ವ್ಯಾಲ್ಯೂ ಇದೆ, ಬೈ ಮಾಡಿ, ಪೆನ್ನಿ ಸ್ಟಾಕು ಫ್ಯೂಚರಲ್ಲಿ ತುಂಬಾ ದೊಡ್ಡ ವ್ಯಾಲ್ಯೂ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಇವತ್ತಿಗೂ ಸುಮಾರು ಜನ ಸ್ಟಕ್ ಆಗಿದ್ದಾರೆ ಸ್ಟಾಕಲ್ಲಿ. ಈವನ್ ನನ್ನ ಸರ್ಕಲ್ ಅಲ್ಲಿ ತುಂಬಾ ಜನ ಎಫ್ ಕನ್ಸ್ಯೂಮರ್ ಅಲ್ಲಿ ಅವಾಗ ಗೊತ್ತಿಲ್ದಿರ ಒಂದು ಹೈಯರ್ ಪ್ರೈಸ್ ಅಲ್ಲಿ ಬೈ ಮಾಡಿಬಿಟ್ಟು ಆವರೇಜ್ ಮಾಡಿ ಸ್ಟಕ್ ಆಗಿದ್ದಾರೆ. ಜಸ್ಟ್ ಅದನ್ನು ಒಂದ್ಸರಿ ನೋಡೋಣ. ಸ್ನೇಹಿತರೆ, ಎಫ್ ಕನ್ಸ್ಯೂಮರ್ ಅನ್ನೋ ಸ್ಟಾಕು ನಾನು ಸರ್ಚ್ ಮಾಡ್ತಿದ್ದೀನಿ ವಾಚ್ ಲಿಸ್ಟಲ್ಲಿ, ಸಿಗ್ತಾ ಇಲ್ಲ. ಸೊ ನಾನೇನು ಮಾಡ್ತೀನಿ ಅಂತಂದ್ರೆ ಗೂಗಲಲ್ಲೇ ಡೈರೆಕ್ಟಾಗಿ ಎಫ್ ಕನ್ಸ್ಯೂಮರ್ನ ತಗೊಂಡು ನಿಮ್ಗೆ ತೋರಿಸ್ತೀನಿ ಪೆನ್ನಿ ಸ್ಟಾಕ್ ಯಾವ ಥರ ಬಿಹೇವ್ ಮಾಡುತ್ತೆ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ನಾವು ಹೈಯರ್ ಪ್ರೈಸಲ್ಲಿ ಇನ್ವೆಸ್ಟ್ ಮಾಡಿದಾಗ ನಾವು ಕೆಲವು ವರ್ಷಗಳ ಕಾಲ ನಾವು ಸ್ಟಕ್ ಆಗ್ತೀವಿ ಪೆನ್ನಿ ಸ್ಟಾಕ್ಸಲ್ಲಿ. ಅವಾಗ ಅದೇ ಹೇಳ್ತಿದ್ದೀನಲ್ವಾ, ಆ ಅಮೌಂಟು ಫಸ್ಟೇ ನಾವು ಡಿಸೈಡ್ ಮಾಡಿಬಿಟ್ಟು ಇದ್ರಲ್ಲಿ ನಾನೇನು ಹೋದ್ರೇನು ನಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂತಲ್ಲ ಅಂತ ಹೇಳ್ಬಿಟ್ಟು ನಾವೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ಲಕ್ಕಿಲಿ ಒಂದು ಬಿಗ್ ಮೂವ್ ಅಂದಾಗ ಒಳ್ಳೆ ಒಳ್ಳೆ ರಿಟರ್ನ್ ಸಿಗುತ್ತೆ. ಫಸ್ಟ್ ನಾವು ಸ್ಟಾಕ್ ಪ್ರೈಸ್ನ ನೋಡೋಣ. F consumer So F consumer share price ತಗೊತಾ ಇದ್ದೀನಿ. ನೋಡಿ, ನಮಗೆ 57 ಪೈಸೆ ಇದೆ. ಇವಾಗ ನನ್ನ ಹತ್ರ 57 ಪೈಸೆ. Let's last ಒಂದು 5 ಇಯರ್ಸ್ ಟ್ರೆಂಡ್ ನೋಡಿದಾಗ ನಾವು ನೋಡಿ ಸ್ನೇಹಿತರೆ, ಈ ಸ್ಟಾಕ್ ಏನಾಗಿತ್ತು ಸಮ್ವೇರ್ ಇಲ್ಲಿ ಅಬ್ಸರ್ವ್ ಮಾಡಿ, 20 ರುಪೀಸ್ ಇಂದ 30 ರುಪೀಸ್ ಬಿಟ್ವೀನಲ್ಲಿ ಟ್ರೇಡ್ ಆಗ್ತಾ ಇತ್ತು, ಓಕೆನಾ? ಸೊ ಇದು 2021 ಬಿಫೋರು ಸಮ್ವೇರ್ 2019-20 ರೇಂಜಲ್ಲಿ, 2020 ರೇಂಜಲ್ಲಿ. ಸೊ ಈ ಟ್ರೇಡ್ ಆಗ್ತಿದ್ದು ಬಂದು 20ರಿಂದ 30 ರೂಪಾಯಿ ಬಿಟ್ವೀನಲ್ಲಿ ಟ್ರೇಡ್ ಆಗ್ತಿತ್ತು. ಅದಾದ್ಮೇಲೆ ಸಡನ್ನಾಗಿ ಫಾಲ್ ಆಯಿತು. ಸೊ ಫಾಲ್ ಆಗಿಬಿಟ್ಟು ಸಮ್ವೇರ್ ಈ ರೇಂಜಲ್ಲಿ ಒಂದು ಸ್ವಲ್ಪ ಟ್ರೇಡ್ ಶುರುವಾಯಿತು. ಮತ್ತೆ ರೀಸೆಂಟಾಗಿ 2022ರಿಂದ ನಾವು ನೋಡಿದಾಗ 2024 ಏನು ಮಾರ್ಕೆಟ್ ಒಂದು ಬುಲ್ ರನ್ ರ್ಯಾಲಿ ಕೊಟ್ಟಿದೆ. ಈಗ ನೀವು ಸ್ಮಾಲ್ ಕ್ಯಾಪು ಮಿಡ್ ಕ್ಯಾಪು ನೋಡಿದಾಗ ಆಲ್ಮೋಸ್ಟ್ ಸ್ಮಾಲ್ ಕ್ಯಾಪು ಡಬಲ್ ಆಗ್ಬಿಟ್ಟಿದೆ ಇಂಡೈಸಸ್, ಮಿಡ್ ಕ್ಯಾಪ್ ಡಬಲ್ ಆಗಿದೆ ಇಂಡೈಸಸ್. ಅಂದ್ರೆ 100% ರಿಟರ್ನ್ ಇಂಡೈಸಸ್ಸೇ ಕೊಟ್ಟಿದೆ. ಸ್ಟಾಕ್ಸ್ ಅಂತೂ 200, 300, 500% ರಿಟರ್ನ್ ಕೊಟ್ಟಿದೆ ಸುಮಾರು ಸ್ಟಾಕ್ಸು ಮಾರ್ಕೆಟಲ್ಲಿ. ಸೊ ಆ ಥರ ಒಂದು ಬಿಗ್ ಬುಲ್ ರನ್ ರ್ಯಾಲಿ ಬಂದಾಗ ಮಾರ್ಕೆಟಲ್ಲಿ ಈ ಸ್ಟಾಕ್ ಏನಾಗಿದೆ, ಪೆನ್ನಿ ಸ್ಟಾಕ್ ಇದು ಇಲ್ಲಿ ನೋಡಿ ಸ್ಟಕ್ ಆಗಿದೆ. ಈಗ ನಾನು ಇದನ್ನೇ ಹೇಳ್ತಾ ಇದ್ದೀನಲ್ವಾ, ಈಗ ಫಾರ್ ಎಕ್ಸಾಂಪಲ್ 2022ನಲ್ಲಿ ಯಾರೋ ಒಬ್ಬ ಪರ್ಸನ್ನು ಇದು 1 ರೂಪಾಯಿಯೋ ಇಲ್ಲ 2 ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ ಒಂದು 3 ರೂಪಾಯಿಗೆ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು 1 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿರ್ತಾನೆ ಅಂತ ತಿಳ್ಕೊಳ್ಳಿ. ಸೊ ಈಗ ನನ್ನ ಹತ್ರ ಇರೋದೇ 5 ಲಕ್ಷ, ಅರ್ಥ ಆಯ್ತಾ? ಈಗ ನನ್ನ ಹತ್ರ ಇರೋದೇ 5 ಲಕ್ಷ. 5 ಲಕ್ಷ 1 ಲಕ್ಷ ರೂಪಾಯಿ ನಾನು ಇದಕ್ಕೆ ಹಾಕ್ಬಿಟ್ರೆ 2 ವರ್ಷ ಅಥವಾ 3 ವರ್ಷಗಳ ಕಾಲ ನಾನು ಡೈಲಿ ಅದನ್ನ ರೆಡ್ಡಲ್ಲಿ ನೋಡಬೇಕು. 50% ಲಾಸು, 20% ಲಾಸು, 60% ಲಾಸು ಪ್ರತಿದಿನ ರೆಡ್ಡಲ್ಲಿ ನೋಡಬೇಕಾಗತ್ತೆ. ಸೊ ಈ ಥರ ಒಂದು ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ, ಓಕೆನಾ? ಸೊ ಅವಾಗ ಏನಾಗುತ್ತೆ, ನನಗೆ 1 ಲ್ಯಾಕ್ ರುಪೀಸ್ ನನಗೆ ಒಂಥರ ಡೆಡ್ ಇನ್ವೆಸ್ಟ್ಮೆಂಟ್ ಥರ ಕಾಣಿಸುತ್ತೆ ಈ ಸ್ಟಾಕ್ಸಲ್ಲಿ. ಅದೇ ಫಾರ್ ಎಕ್ಸಾಂಪಲ್ ಆ 1 ಲ್ಯಾಕ್ ರುಪೀಸ್ ನನಗೆ ಪ್ರಿಯಾರಿಟಿ ಇಲ್ಲ, ಓಕೆನಾ? ಸೊ ಅದು ಜಸ್ಟ್ ನನಗೆ ಅದೇ ಹೇಳಿದ್ನು, ಅದೇ 1 ಲ್ಯಾಕ್ ಪ್ಲೇಸಲ್ಲಿ ಈಗ ನನ್ನ ಹತ್ರ 5 ಲ್ಯಾಕ್ ರುಪೀಸ್ ಕ್ಯಾಪಿಟಲ್ ಇದೆ ಅಂತ ತಿಳ್ಕೊಳ್ಳೋಣ. ಸೊ 5 ಲ್ಯಾಕ್ ರುಪೀಸ್ ಕ್ಯಾಪಿಟಲ್ ಒಂದು 10% ರಿಟರ್ನ್ ಅರ್ನ್ ಮಾಡಿ, ಆ 10% ಒಂದು 50,000 ರೂಪಾಯಿ ರಿಟರ್ನ್ ಅರ್ನ್ ಮಾಡಿ, 50,000 ರೂಪಾಯಿ ಒಂದು 10,000 ರೂಪಾಯಿ ನಾನು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ತಿಳ್ಕೊಳ್ಳಿ. ಸೊ ನನಗೇನು ಸಮಸ್ಯೆನೇ ಆಗಲ್ಲ ಅಲ್ಲಿ. ಈವನ್ ಅದು ರೆಡ್ಡಲ್ಲಿ ಇದ್ರು ಒಂದು ಸ್ಮಾಲ್ ನಂಬರ್ ಥರನೇ ಕಾಣಿಸುತ್ತೆ ನನಗೆ. ಅಲ್ಲಿ 50% ಲಾಸ್ ಆದ್ರೂ ನನಗೆ 5,000 ರೂಪಾಯಿ ಅಷ್ಟೇ ಲಾಸ್ ಆಗುತ್ತೆ. ಅದೇ ರಿಟರ್ನ್ಸ್ ಏನಾದರೂ ಬಂದಾಗ ಒಂದು 2 years, 3 years, 5 years duration, like Reliance Power ನೋಡಿದ್ವಲ್ಲ, so ಆ ಥರ ಒಂದು ಬಿಗ್ ರ್ಯಾಲಿ ಬಂದಾಗ ನನಗೆ ಏನಾಗುತ್ತೆ, ಒಂದು 1000%, 2000%, ಮಿನಿಮಮ್ ಒಂದು 500%, 700% ಈ ಥರ ಒಂದು ರಿಟರ್ನ್ಸ್, ಬಿಗ್ ರಿಟರ್ನ್ಸ್ ಅನ್ನೋದು ಬರೋ ಚಾನ್ಸಸ್ ತುಂಬ ಇರುತ್ತೆ ಮಾರ್ಕೆಟಲ್ಲಿ. ಸೊ ಅದಕ್ಕೆ ನಾವೇನು ಮಾಡ್ತೀವಿ, ಪೆನ್ನಿ ಸ್ಟಾಕ್ಸಲ್ಲಿ ಬಂದಿರೋ ಪ್ರಾಫಿಟಲ್ಲಿ ಒಂದು ಪೋರ್ಷನ್ ಆಫ್ the ಅಮೌಂಟ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಷ್ಟೇ ಹೊರತು ಕಂಪ್ಲೀಟ್ ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಲ್ಲ ಅಥವಾ ಕಂಪ್ಲೀಟ್ ಪ್ರಾಫಿಟ್ಸ್ ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಓಕೆ. ಸೊ ಅದು ಬೆಸ್ಟ್ ಮನಿ ಮ್ಯಾನೇಜ್ಮೆಂಟ್ ನಾವು ಪೆನ್ನಿ ಸ್ಟಾಕ್ಸಲ್ಲಿ ಮಾಡೋಕ್ಕೆ. ನಿಮ್ಗೆ ಇನ್ನೂ ಪೆನ್ನಿ ಸ್ಟಾಕ್ಸ್ ಬಗ್ಗೆ ಇನ್ನೂ ಒಳ್ಳೆ ಸ್ಟಾಕ್ಸ್ ನೀವು ತಿಳ್ಕೋಬೇಕು, ಈ ಥರ ಒಂದು ಸ್ಟ್ರಾಟಜಿನ ಬಿಲ್ಡ್ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಗೂಗಲಲ್ಲಿ ಹೋಗ್ಬಿಟ್ಟು ಬೆಸ್ಟ್ ಪೆನ್ನಿ ಸ್ಟಾಕ್ಸ್ ಅಂತ ಟೈಪ್ ಮಾಡಿ ನಿಮಗೆ ಬಂದ್ಬಿಡುತ್ತೆ. Let's ಪೆನ್ನಿ ಸ್ಟಾಕ್ಸ್ ಅಂತ ಟೈಪ್ ಮಾಡಿ, ಟೈಪ್ ಮಾಡಿದಾಗ 5 ಪೈಸಾ ಅನ್ನೋ ಬ್ರೋಕರು ಒಂದು ಪೆನ್ನಿ ಸ್ಟಾಕ್ಸ್ ಲಿಸ್ಟ್ನ ಕೊಟ್ಟಿದ್ದಾನೆ. ಇನ್ನು ನಿಮಗೆ ಹಂಗೆ ಡೌನ್ ಹೋದರೆ screener.in ಅನ್ನೋದು ಒಂದು ಪೆನ್ನಿ ಸ್ಟಾಕ್ಸ್ ಲಿಸ್ಟ್ ಕೊಟ್ಟಿದೆ. screener.in ತಗೊಂತೀನಿ because ಇದು ತುಂಬ ಫೇಮಸ್ ಸ್ಕ್ರೀನರ್, ಫಂಡಮೆಂಟಲ್ ಸ್ಕ್ರೀನರ್ ಇದು. ಸೊ ಇಲ್ಲಿ ನೋಡಿದಾಗ ನಿಮಗೆ ಪೆನ್ನಿ ಸ್ಟಾಕ್ಸ್ ಲಿಸ್ಟ್ ಬಂದಿದೆ ನೋಡಿ, ಇಲ್ಲಿದೆ ನೋಡಿ ಪೆನ್ನಿ ಸ್ಟಾಕ್ಸ್ ಲಿಸ್ಟ್.
ಮತ್ತು CMPನೂ ಇಲ್ಲಿದೆ, ಮತ್ತು PE ratio ಇದೆ, ಮಾರ್ಕೆಟ್ ಕ್ಯಾಪ್ ಇದೆ, ಡಿವಿಡೆಂಟ್ ಈಲ್ಡು, ಇನ್ನು ನಿಮಗೆ ಸುಮಾರು ಇನ್ಫಾರ್ಮೇಷನ್ ಕೊಟ್ಟಿದ್ದಾನೆ. ಸೊ ಈಗ ಯಾವ್ದೋ ಒಂದು ಸ್ಟಾಕ್ನ ನೋಡೋಣ. Let's say ಮೋನೋಟೈಪ್ ಇಂಡಿಯಾ ಅಂತ ಸ್ಟಾಕ್ ಹೆಸರು. 97 ಪೈಸೆ, 0.9 ಪೈಸೆನ ಟ್ರೇಡ್ ಆಗ್ತಾ ಇದೆ. P ratio 12.5 ಇದೆ. ಮಾರ್ಕೆಟ್ ಕ್ಯಾಪ್ ಬಂದು 68 ಕೋಟಿ ಇದೆ. ಓಕೆನಾ? ಬರೀ 68 ಕೋಟಿ ಮಾರ್ಕೆಟ್ ಕ್ಯಾಪು. 1 ರೂಪಾಯಿ ಆಲ್ಮೋಸ್ಟ್ ನಿಮಗೆ ನೀರು 1 ರುಪಿನಲ್ಲಿ ಟ್ರೇಡ್ ಆಗ್ತದೆ. 97 ಪೈಸೆನಲ್ಲಿ, 0.97 ಪೈಸೆ ಟ್ರೇಡ್ ಆಗ್ತದೆ. ನೆಕ್ಸ್ಟ್ ಇನ್ನೊಂದು ಸ್ಟಾಕ್ನ ನೋಡೋಣ. Let's say 12 rupees. First ಬಂದು ಜಗ್ಜಾನಿ ಟೆಕ್ಸ್ಟ್ ಅಂತ ಹೇಳ್ಬಿಟ್ಟು ಸ್ಟಾಕ್ ಹೆಸರು. 12.13, 12 rupees 39% ಆಗ್ತದೆ. ಮಾರ್ಕೆಟ್ ಕ್ಯಾಪ್ ಬಂದು ಬರೀ 19 ಕೋಟಿ ಇದೆ, ಓಕೆನಾ? ಸೊ ಇವೆಲ್ಲ ಬಂದು ಪೆನ್ನಿ ಸ್ಟಾಕ್ಸ್ ಕ್ಯಾಟಗರಿ ಇವು. ಸೊ ಈ ಸ್ಟಾಕ್ಸ್ನ ಅದೇ ಹೇಳಿದ್ನಲ್ವಾ, ನೀವು ನಿಮಗೆ ಕಾನ್ಫಿಡೆನ್ಸ್ ಇದೆ, ಇದು ಕಾನ್ಫಿಡೆನ್ಸ್ ಅನ್ನೋಕ್ಕಿಂತ ಲಕ್ ಫ್ಯಾಕ್ಟರ್ ಅಂತಲೂ ಹೇಳ್ಬೋದು. ಸಮ್ ಫಂಡಮೆಂಟಲ್ ಆ್ಯಡ್ ಆಗ್ಬೋದು. But most of the cases ನಿಮಗೆ ಈ ಥರ ಒಂದು ಸ್ಟಾಕ್ಸ್ ಲಕ್ ಫ್ಯಾಕ್ಟರೇ ಜಾಸ್ತಿ ವರ್ಕ್ ಆಗುತ್ತೆ. ಸೊ ಇಲ್ಲಿ let's say ಆನಂದ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಸ್ಟಾಕ್ ಹೆಸರು. ಈ ಸ್ಟಾಕ್ ₹16 ಟ್ರೇಡ್ ಆಗ್ತದೆ. ಇದು ಮಾರ್ಕೆಟ್ ಕ್ಯಾಪ್ ಬಂದು ಬರೀ 5 ಕೋಟಿ 79 ಲಕ್ಷ ಇದೆ, ಓಕೆನಾ? ಸೊ ಈ ಸ್ಟಾಕ್ನ ನೀವು ಟ್ರೇಡ್ ಹೇಗೆ ಮಾಡೋದು ಅಂತಂದರೆ, ನೀವು ಇದು ಸರ್ಚಲ್ಲಿ ಬಂದುಬಿಟ್ಟು ನೀವು ಆ ಸ್ಟಾಕ್ಸ್ನ ಟೈಪ್ ಮಾಡ್ಕೋಬೋದು. ಅದ್ರದ್ದು ರಿಜಿಸ್ಟರ್ಡ್ ಆನಂದ ಲಕ್ಷ್ಮಿ ಅಲ್ವಾ? ನೀವು ಇಲ್ಲಿ ಬಂದುಬಿಟ್ಟು ಸರ್ಚಲ್ಲಿ ಹೋಗ್ಬಿಟ್ಟು ANA, so ಆನಂದ ಲಕ್ಷ್ಮಿ ಅಂತ ನಿಮ್ಗೆ ಇಲ್ಲಿ ಕಾಣಿಸುತ್ತೆ ನೋಡಿ. ಆನಂದ ಲಕ್ಷ್ಮಿ ಸ್ಪ್ರಿಂಗ್ಸ್ ಲಿಮಿಟೆಡು, ಆನಂದ ಲಕ್ಷ್ಮಿ, ಯಾ, ಇಲ್ಲಿದೆ ನೋಡಿ. ಈ ಸ್ಟಾಕ್ ಇಲ್ಲಿ ಕಾಣಿಸ್ತಿದೆಯಲ್ವಾ? ಇಲ್ಲಿದೆ ನೋಡಿ. ಆನಂದ ಲಕ್ಷ್ಮಿ BSEನಲ್ಲಿ ಮಾತ್ರ ರಿಜಿಸ್ಟರ್ ಆಗಿದೆ, NSEನಲ್ಲಿಲ್ಲ. 16 ರೂಪಾಯಿ 57 ಪೈಸೆ ಟ್ರೇಡ್ ಆಗ್ತಿದೆ. ಇವತ್ತು 1 ರುಪಿ 95% ಡೌನಲ್ಲಿದೆ. ಇದು ಲಿಕ್ವಿಡಿಟಿ ನೋಡಿದಾಗ ನಿಮಗೆ ಇಲ್ಲಿ ನೋಡಿ, ಇದೇ ದೊಡ್ಡ ಸಮಸ್ಯೆ ನಮಗೆ ಲಿಕ್ವಿಡಿಟಿ ಅಂತ ನಾನು ಹೇಳಿದ್ನಲ್ವಾ? ಪೆನ್ನಿ ಸ್ಟಾಕ್ಸ್ ಲಿಕ್ವಿಡಿಟಿ ಸಮಸ್ಯೆ ಹೆಂಗಾಗುತ್ತೆ ಅಂತಂದರೆ, ನೋಡಿ, ಈಗ ಫಾರ್ ಎಕ್ಸಾಂಪಲ್ ನೀವು ಇದ್ರ ಮಾರ್ಕೆಟ್ ಡೆಪ್ತ್ನ ನೋಡಿದಾಗ, ಈಗ ನನ್ನ ಹತ್ರ ಒಂದಷ್ಟು ಅಮೌಂಟ್ ಇದೆ, ನಾನು ಬೈ ಮಾಡ್ಬೇಕು ಈ ಸ್ಟಾಕ್. ನಾನು ಇಲ್ಲಿ ಬಂದೆ, ಓಕೆನಾ? ಇಲ್ಲಿ ಬಂದ್ಬಿಟ್ಟು ನಾನು ಏನು ಮಾಡ್ತೀನಿ? ಬೈ ಆರ್ಡರ್ನ ಪ್ಲೇಸ್ ಮಾಡ್ತೀನಿ. ಬೈ ಆರ್ಡರ್ನ ಪ್ಲೇಸ್ ಮಾಡ್ತೀನಿ. ಪ್ಲೇಸ್ ಮಾಡಿದಾಗ 16 ರೂಪಾಯಿ 57 ಪೈಸೆಗೆ ಯಾರೋ ಒಬ್ಬನೇ ಒಬ್ಬ ಇದ್ದಾನೆ, ಬರೀ 7 ಕ್ವಾಂಟಿಟಿ ಬೈಯಿಂಗಲ್ಲಿ ಇಟ್ಟಿದ್ದಾನೆ. ಅಂದರೆ ಬರೀ ಏಳೇ ಏಳು ಕ್ವಾಂಟಿಟಿ ಬೈಯಿಂಗಲ್ಲಿ ಇಟ್ಟಿದ್ದಾನೆ. 16 ರೂಪಾಯಿ 90 ಪೈಸೆಗೆ ನಾಲ್ಕು ಜನ ಪ್ಲೇಸ್ ಮಾಡಿದ್ದಾರೆ ಆರ್ಡರ್ನ. 1559 ಕ್ವಾಂಟಿಟಿ ಪ್ಲೇಸ್ ಮಾಡಿದ್ದಾರೆ ಸೆಲ್ ಸೈಡು. ಸೊ ಇಲ್ಲಿ ನೋಡಿದ್ರೆ ಟೋಟಲ್ ಇವತ್ತಿನ ದಿನದ ಆಕ್ಟಿವಿಟಿ, ಟೋಟಲ್ ಸೆಲ್ಲರ್ಸ್ ಬಂದಾಗ 1567 ಕ್ವಾಂಟಿಟಿ ಸೆಲ್ಲಿಂಗ್ ಸೈಡ್ ಇದೆ. ಬೈಯಿಂಗ್ ಸೈಡ್ ನೋಡಿದಾಗ ಬರೀ ಏಳೇ ಕ್ವಾಂಟಿಟಿ, ಅಂದರೆ ಯಾರು ಪಾರ್ಟಿಸಿಪೆಂಟ್ಸೇ ಇರಲ್ಲ. ಈಗ ನಾನೇನಾದರೂ ಬೈ ಮಾಡಿದ್ದೀನಿ, ಬೈ ಎನಿ ಚಾನ್ಸ್ ನಾನು ಇಷ್ಟು ಕ್ವಾಂಟಿಟಿನ ಈಗ ನಾನು ಪ್ಲೇಸ್ ಮಾಡಿದ್ರೆ ಇದು ನಿಮ್ಮ ಡಿಮ್ಯಾಟ್ ಅಕೌಂಟ್ ಬಂದ್ಬಿಡುತ್ತೆ. ಇವ್ರ ಅಕೌಂಟಲ್ಲಿ ಡೆಬಿಟ್ ಆಗುತ್ತೆ, ನಿಮ್ಮ ಅಕೌಂಟ್ ಕ್ರೆಡಿಟ್ ಆಗುತ್ತೆ.
ಆದರೆ ನೆಕ್ಸ್ಟ್ ಟೈಮ್ ನೀವು ಸೆಲ್ ಮಾಡಬೇಕಲ್ವಾ? ಈಗ ಸ್ಟಾಕ್ ಅಪ್ ಹೋಗಿದ ಮೇಲೆ ನೀವು ನಿಮ್ಮ ಪ್ರಾಫಿಟ್ನ ಬುಕ್ ಮಾಡ್ಕೋಬೇಕು. ನಿಮ್ಮ ಪ್ರಾಫಿಟ್ ಬುಕ್ ಮಾಡ್ಕೋಬೇಕಂದ್ರೆ ನಿಮ್ಗೆ ಬೈಯರ್ ಬೇಕೇ ಬೇಕಲ್ವಾ ನಿಮ್ಮ ಶೇರ್ಸ್ನ ಬೈ ಮಾಡೋಕ್ಕೆ? ಅವಾಗ ಗ್ಯಾರಂಟಿ ಇರಲ್ಲ ಬಂದು ಬೈ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಲಿಕ್ವಿಡಿಟಿ ಸಮಸ್ಯೆ ತುಂಬಾ ಇರುತ್ತೆ ಪೆನ್ನಿ ಸ್ಟಾಕ್ಸ್ ಅಲ್ಲಿ. ಬೈಯರ್ ಸೆಲ್ಲರು ಇರಲ್ಲ ಮಾರ್ಕೆಟಲ್ಲಿ, ಓಕೆನಾ? If in case ಬಂತು, ಸ್ಟಾಕ್ ಅಪ್ ಹೋಯ್ತು, ಒಂದು stock over a period of time, let's over a period of time, ಒಂದು 2 ವರ್ಷ, 3 ವರ್ಷ, ಒಂದು 4 ವರ್ಷ ಬಿಟ್ಕೊಂಡಾದ್ಮೇಲೆ ಏನೀಗ 1 ರುಪಿ ಏನು ನೋಡ್ತಿದೀವೋ ಅದನ್ನೊಂದು 30 ರೂಪಾಯಿ ಸ್ಟಾಕ್ ಅಪ್ ಹೋಯ್ತು, ಒಂದು ಬಿಗ್ ಅಪ್ರಿಸಿಯೇಷನ್ ಆಯ್ತು ಒಂದು 3 ವರ್ಷದಲ್ಲಿ. ಸೊ ಅವಾಗ ನಾವೇನ್ ಮಾಡ್ತೀವಿ? ಅವಾಗ ಲಿಕ್ವಿಡಿಟಿ ಬರೋ ಚಾನ್ಸಸ್ ಇರುತ್ತೆ. 30 ರೂಪಾಯಿ ಸ್ಟಾಕಲ್ಲಿ ಒಳ್ಳೆ ಲಿಕ್ವಿಡಿಟಿ ಬರೋ ಚಾನ್ಸಸ್ ಇರುತ್ತೆ. ಸೊ ಅವಾಗ ನೀವು ಬೇಕಾದ್ರೆ ಸೆಲ್ ಮಾಡ್ಕೋಬಹುದು, ಓಕೆನಾ? ಸೆಲ್ ಮಾಡ್ಕೋಬಹುದು. ಸೊ ಈ ಥರ ಒಂದು ಬಿಹೇವಿಯರ್ ನಿಮಗೆ ಪೆನ್ನಿ ಸ್ಟಾಕ್ಸಲ್ಲಿ ಸಿಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತೀವಿ? ಈ ಸ್ಟಾಕ್ಸ್ನ ಬಂದಿರೋ ಪೋರ್ಷನ್ ಆಫ್ ಸ್ಮಾಲ್ ಪ್ರಾಫಿಟ್ನ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಜಸ್ಟ್ ಲಕ್ ಫ್ಯಾಕ್ಟರ್ ಮೇಲೆ ಡಿಪೆಂಡ್ ಆಗಿ ಬಿಟ್ಬಿಡ್ತೀವಿ ಆ ಸ್ಟಾಕ್ಸ್ನ, ಓಕೆನಾ? ಇಲ್ಲ ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ತೀವಿ, ಕಂಪ್ನಿ ಬ್ಯಾಲೆನ್ಸ್ ಶೀಟ್ಸ್ ನೋಡ್ತೀವಿ, ಕಂಪ್ನಿ ಅನಾಲಿಸಿಸ್ ಮಾಡ್ತೀವಿ ಅಂದರೆ ಮೋಸ್ಟ್ welcome. ನೀವು ಮಾಡಿ, ನಿಮಗೆ ಇನ್ನೂ ಅಡಿಷ್ನಲ್ ಹೆಲ್ಪ್ ಮಾಡುತ್ತೆ. ಅಂದರೆ ನಾನು ಚೂಸ್ ಮಾಡ್ತೀವಿ ರೈಟ್ ಸ್ಟಾಕ್, ರಾಂಗ್ ಸ್ಟಾಕ್ ಅಂತ. ಬಟ್ ಪೆನ್ನಿ ಸ್ಟಾಕ್ಸಲ್ಲಿ ಬೇಸಿಕಲಿ ಅವೆಲ್ಲ ಮಾಡೋ ಅವಶ್ಯಕತೆ ಇಲ್ಲ, because ಆ ಸ್ಟಾಕ್ ಬ್ಯಾಡ್ ಪರ್ಫಾರ್ಮೆನ್ಸ್ ಇರೋದ್ರಿಂದನೇ ಪೆನ್ನಿ ಸ್ಟಾಕಲ್ಲಿ ಬಿದ್ದಿರುತ್ತೆ. ಅದು ನೀವು ಇನ್ನೂ ತಿಳ್ಕೊಂಡು ನೀವು ಮಾಡ್ತೀನಿ ಅಂದರೆ ಇನ್ನೂ ಒಳ್ಳೇದು ಅದರಲ್ಲಿ, ಓಕೆನಾ? ಸೊ ನಿಮ್ಗೆ ಅದರಲ್ಲಿ skinner.in ತುಂಬ ಹೆಲ್ಪ್ ಮಾಡುತ್ತೆ. ಇಲ್ಲಿ ನಿಮಗೆ ಫಂಡಮೆಂಟಲ್ ವೈಸು, ಡಿವಿಡೆಂಟ್ ವೈಸು ಮತ್ತು sales wise, quarterly results wise ಪ್ರತಿಯೊಂದು ನಿಮಗೆ ಇಲ್ಲಿ ಸ್ಕ್ಯಾನ್ ಮಾಡ್ಕೋಬೋದು. ಅದೊಂದು ಹೆಲ್ಪ್ ಮಾಡುತ್ತೆ ನಿಮಗೆ. ಇಲ್ಲ ಅಂತಂದರೆ ನೀವು ಇನ್ನೂ ಒಂದು ಶಾರ್ಟ್ಕಟ್ ಹುಡ್ಕೋಬೋದು. ಕೆಲವು ಬ್ರೋಕರ್ಸ್ ಅವರೇ ಫಸ್ಟೇ ರಿಸರ್ಚ್ ಮಾಡಿ ಒಂದು ಲಿಸ್ಟ್ನ ಪ್ರಿಪೇರ್ ಮಾಡಿಟ್ಟಿರ್ತಾರೆ. ಅದು ನೀವು ಜಸ್ಟ್ ಡೈರೆಕ್ಟಾಗಿ ಹೋಗ್ಬಿಟ್ಟು ಬೆಸ್ಟ್ ಪೆನ್ನಿ ಸ್ಟಾಕ್ಸ್ ಅಂತಲೂ ಟೈಪ್ ಮಾಡ್ಬೋದು. ನಿಮಗೆ ಅಲ್ಲೇ ಒಂದು ಲಿಸ್ಟ್ ಬಂದ್ಬಿಡುತ್ತೆ. Let's say Penny stocks ಅಂತ ನಾನು ಟೈಪ್ ಮಾಡಿದಾಗ ನೋಡಿ, ಬೆಸ್ಟ್ ಪೆನ್ನಿ ಸ್ಟಾಕ್ಸ್ ಅಂತ ಯಾವುದೋ ಒಂದು ಬ್ರೋಕರ್ ನನಗೆ ಒಂದು ಲಿಸ್ಟ್ ಕೊಡ್ತಾ ಇದ್ದಾನೆ. ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಅವ್ರ ಬ್ರೋಕಿಂಗ್, ಅವ್ರ ಒಂದು ಮೈಂಡ್ ಸೆಟ್, ಅಂದರೆ ಅವ್ರ ಒಂದು ರಿಸರ್ಚ್ ಟೀಮ್ ಪ್ರಕಾರ ಯಾವುದು ಬೆಸ್ಟ್ ಪೆನ್ನಿ ಸ್ಟಾಕ್ಸ್ ಅಂತ ನೀವು ನೋಡಿದಾಗ GTL infrastructure ₹2.41 trade ಆಗ್ತಿದೆ ಇವತ್ತು. ಬಂದು 0.4% ಚೇಂಜ್, ಅಂದರೆ ಅಪ್ರಿಸಿಯೇಷನ್ ಆಗಿದೆ ಪ್ರೈಸು. ಇದ್ರ ವಾಲ್ಯೂಮ್ ಬಂದು 6,11,09,148 ಕ್ವಾಂಟಿಟಿ, ಅಂದರೆ 6 ಕ್ರೋರ್ ವಾಲ್ಯೂಮ್ ಟ್ರೇಡ್ ಆಗಿದೆ ಇವತ್ತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ವೆರಿ ಗುಡ್ ವಾಲ್ಯೂಮ್ ಅದು, ಓಕೆನಾ? ಸೊ ಮಾರ್ಕೆಟ್ ಕ್ಯಾಪ್ ಬಂದು 3,000 ಕೋಟಿ ಇದೆ. ಆ್ಯಂಡ್ ನೆಕ್ಸ್ಟ್ ಪೆನ್ನಿ ಸ್ಟಾಕ್ ಬಂದು ಸರ್ವೇಶ್ವರ್ ಫುಡ್ಸ್ ಅಂತ ಹೇಳ್ಬಿಟ್ಟು 10 ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ. ಇವತ್ತು 5% ಅಪ್ ಹೋಗಿದೆ ಸ್ಟಾಕು. 5 ಲಕ್ಷ ಸಾರಿ 56,29,930 ಕ್ವಾಂಟಿಟಿ ಇವತ್ತು ಟ್ರೇಡ್ ಆಗಿರೋದು. 955 ಕೋಟಿ ಇದೆ ಮಾರ್ಕೆಟ್ ಕ್ಯಾಪು. ಸೊ 3,000 ಕ್ವಾಂಟಿಟಿ ನಾವು ಮೈಕ್ರೋ ಕ್ಯಾಪ್ ಅಂತಾನೆ ಕರಿತೀವಿ. ಬಟ್ ಶೇರ್ ಪ್ರೈಸ್ ವೈಸ್ ನೋಡಿದಾಗ ನಮಗೆ 10 ರುಪೀಸ್, 5 ರುಪೀಸ್ ಇರೋದ್ರಿಂದ ಪೆನಿ ಸ್ಟಾಕ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಬಟ್ ಮಾರ್ಕೆಟ್ ಕ್ಯಾಪ್ ಚೆನ್ನಾಗಿದೆ. ಮತ್ತು 3 ರುಪೀಸ್ ಇದೆ ಇನ್ನೊಂದು ಸ್ಟಾಕ್ ಇದು, ವಿಕಾಸ್ ಇಕೋಟೆಕ್ ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕ್ನ ಇವರು ಪ್ರಿಯಾರಿಟಿನಲ್ಲಿ ಕೊಡ್ತಿದ್ದಾರೆ, ಅಂದರೆ ಈ ಸ್ಟಾಕ್ಸು ಚೆನ್ನಾಗಿದೆ ಫ್ಯೂಚರ್ಗೆ ಅಂತ ಹೇಳ್ಬಿಟ್ಟು.
ಯಾರಿಗೆ ಗೊತ್ತಿ 3 ರುಪೀಸ್ ಹೋಗ್ಬಿಟ್ಟು 30 ರುಪೀಸ್ ಆಗ್ಬೋದು, 300 ರುಪೀಸ್ ಆಗ್ಬೋದು, ಇಲ್ಲ 3 ರುಪೀಸ್ 3 ರುಪೀಸಲ್ಲೇ ಇದ್ದು ಹೋಗ್ಬೋದು, ಇಲ್ಲ 1.5 ರುಪೀಸ್ಗೆ ಹೋಗ್ಬೋದು. ಇವೆಲ್ಲ ಪೆನ್ನಿ ಸ್ಟಾಕ್ಸ್, ಓಕೆನಾ? ಸೊ ನಾವು ಜಸ್ಟ್ ಫಂಡಮೆಂಟಲ್ ಟ್ರಸ್ಟ್ ಮಾಡಿಬಿಟ್ಟು ಜಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ, ಈ ಸ್ಟಾಕ್ಸಲ್ಲಿ ನಾವು ಹೇಳಿದ್ನಲ್ವಾ, ನಮ್ಮದೇ ಅಂತ ಒಂದು ಮನಿ ಮ್ಯಾನೇಜ್ಮೆಂಟ್ ಇರುತ್ತೆ. ಆ ಪ್ರಪೋರ್ಷನ್ ಆಫ್ ಪ್ರಾಫಿಟ್ಸ್ನ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಒಂದಷ್ಟು ವರ್ಷಗಳ ಕಾಲ ಆ ಫಂಡ್ನ ಬಿಟ್ಬಿಡ್ತೀವಿ, ನಾವು ಟಚ್ ಮಾಡೋಕ್ಕೆ ಹೋಗಲ್ಲ. ಸೊ ಇದು ಬಂದು ಪೆನ್ನಿ ಸ್ಟಾಕ್ಸ್ ಬಿಹೇವಿಯರ್. ನಿಮ್ಗೆ ಇದ್ರ ಮಾರ್ಕೆಟ್ ಕ್ಯಾಪ್ ಇಲ್ಲೇ ಕೊಟ್ಟಿದ್ದಾನೆ. ಇಲ್ಲಿಲ್ಲ ಅಂದರೆ ನೀವು ಆ ಸ್ಟಾಕ್ನ ತಗೊಂಬಂದು, let's say for example, ಇಲ್ಲಿ ಅದೊಂದು ಪೆನ್ನಿ ಸ್ಟಾಕ್ನ ತಗೊಂತೀನಿ. ಈಗ ನಾವು ಆಲ್ರೆಡಿ ಆ್ಯಡ್ ಮಾಡಿದ್ವಲ್ಲ ಒಂದು ಪೆನ್ನಿ ಸ್ಟಾಕ್ಸು, ಇದು ಆನಂದ ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ಈ ಸ್ಟಾಕ್ಸ್ ಮಾರ್ಕೆಟ್ ಕ್ಯಾಪ್ ನಾನು ಚೆಕ್ ಮಾಡಬೇಕು. ಇಲ್ಲಿ ಹೋಗ್ಬಿಟ್ಟು ನಿಮಗೆ ಇಲ್ಲಿ ತ್ರೀ ಡಾಟ್ಸ್ ಇರುತ್ತಲ್ವ, ತ್ರೀ ಡಾಟ್ಸಲ್ಲಿ ನಿಮಗೆ ಫಂಡಮೆಂಟಲ್ಸ್ ಅಂತ ಇರುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಫಂಡಮೆಂಟಲ್ಸ್ ಅಂತ ಇರುತ್ತೆ. ಇಲ್ಲಿ ನಿಮಗೊಂದು ಓವರ್ ವ್ಯೂ ಬಂದ್ಬಿಡುತ್ತೆ, ಕಂಪ್ಲೀಟ್ ಆ stock information. So PE 1.89, PB, dividend yield, ROI, sorry, return on equity, ಮತ್ತು ಲೋ ಮತ್ತು ಹೈ, 52 ವೀಕ್ಸ್, ಒಂದು ವರ್ಷದ ಹೈ ಮತ್ತು ಲೋ. ಸೊ ಒಂದು ವರ್ಷದ ಹೈ ಬಂದು 32 ರುಪೀಸ್ ಇದೆ, ಒಂದು ವರ್ಷದ ಲೋ ಬಂದು 9 ರುಪಿ 28 ಪೈಸೆ ಇದೆ. ಈಗ ಲೀಸ್ಟ್ ಪಾಯಿಂಟಲ್ಲಿ ಈಗ ಕರೆಂಟ್ ಮಾರ್ಕೆಟಲ್ಲಿ ಟ್ರೇಡ್ ಆಗ್ತಿದೆ ಇದು. ಇನ್ನು ನಿಮ್ಗೆ ಅದ್ರ ಜೊತೆಗೆ ನಿಮಗೆ ಮಾರ್ಕೆಟ್ ಕ್ಯಾಪ್ ಅಂತ ಇರುತ್ತೆ ನೋಡಿ, ಟಾಪಲ್ಲಿ ಇದೆ ನೋಡಿ ಮಾರ್ಕೆಟ್ ಕ್ಯಾಪ್ ಅಂತ. ಬರೀ 6 ಕೋಟಿ ಇದೆ ಇದ್ರದ್ದು ಸ್ಟಾಕ್ ಮಾರ್ಕೆಟ್ ಕ್ಯಾಪಿಟಲ್. ಸೊ ಇದು ನಿಮ್ಗೆ ಸಿಗುತ್ತೆ. ಅಂಡ್ ಒಂದು ವರ್ಷದ ರಿಟರ್ನ್ ನೀವು ನೋಡ್ಬೋದು ಇಲ್ಲಿ. ಒನ್ ಇಯರಲ್ಲಿ 51% ರಿಟರ್ನ್ ಕೊಟ್ಟಿದ್ದಾನೆ, ಓಕೆನಾ? ಸೊ ನಿಮ್ಗೆ ಈ ಥರ ನೀವು ಚೆಕ್ ಮಾಡ್ಕೋಬೋದು ಈ ಸ್ಟಾಕ್ನ. ಒಂದು ವರ್ಷದಲ್ಲಿ ಪರ್ಫಾರ್ಮೆನ್ಸ್ ಚೆಕ್ ಮಾಡ್ಬೋದು. ಇದು ಕಂಪ್ಲೀಟ್ ಡಾಟಾ ನಿಮಗೆ ಡಿಸ್ಪ್ಲೇ ಮಾಡುತ್ತೆ ಫಂಡಮೆಂಟಲ್ಸಲ್ಲಿ. ನಾನು ಮೇಜರಾಗಿ ಈ ಕಾಲಮ್ಗೆ ಬರೋದು ಅವ್ರ ಮಾರ್ಕೆಟ್ ಕ್ಯಾಪಿಟಲ್ನ ಚೆಕ್ ಮಾಡೋಕ್ಕೆ, ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದ್ರ ಬೇಸ್ ಮೇಲೆ ಈಗ small cap, mid cap, large cap, penny stock ಅಂತ ನಾವು ಡಿಫೈನ್ ಮಾಡೋಕ್ಕಾಗೋದು, ಓಕೆನಾ? ಸೊ ಇಷ್ಟು ಕಂಪ್ಲೀಟ್ ಪೆನ್ನಿ ಸ್ಟಾಕ್ ಅನಾಲಿಸಿಸ್ಸು ನಿಮಗೆ ಗೂಗಲಲ್ಲಿ ಡೈರೆಕ್ಟಾಗಿ ನಿಮ್ಗೆ ಸಿಗುತ್ತೆ. ಇಲ್ಲ screener.in ಅಂತ, ಅದ್ರಲ್ಲಿ ಫಂಡಮೆಂಟಲ್ ವೈಸ್ ನೀವು ಯೂಸ್ ಮಾಡ್ಕೊಂಡು ಅಲ್ಲಿ ಯೂಸ್ ಮಾಡ್ಕೋಬೋದು. ಮತ್ತು ಇನ್ವೆಸ್ಟ್ಮೆಂಟ್ ಬೆಸ್ಟ್ ಬ್ರೋಕರ್ ಯಾವುದು ಅಂತಂದರೆ ಜೆರೋದನಲ್ಲಿ ನೀವು ಆ ಸ್ಟಾಕ್ಸ್ನ ಬೈ ಮಾಡಿಬಿಟ್ಟು ನಿಮಗೆ ಬ್ರೋಕರೇಜ್ ಅಂತೂ ಝೀರೋ ಇರುತ್ತೆ. Because ನೀವು ಹೋಲ್ಡಿಂಗ್ ಮಾಡ್ತಿರೋದ್ರಿಂದ ಝೀರೋ ಕೊಡ್ತಾನೆ ಬ್ರೋಕರೇಜಸ್ಸು, ಏನು 1 ರೂಪಾಯಿ ಚಾರ್ಜ್ ಮಾಡಲ್ಲ. ಜಸ್ಟ್ STT, GTT ಏನಿರುತ್ತೋ, ಸಾರಿ, STT ಮತ್ತು ಸ್ಟ್ಯಾಂಪ್ ಡ್ಯೂಟಿ ಏನಿರುತ್ತೋ, ಗೌರ್ಮೆಂಟ್ ಟ್ಯಾಕ್ಸಸ್, GST ಎಲ್ಲ, ಸೊ ಅದು ಮಾತ್ರ ಚಾರ್ಜಸ್ ಆಗುತ್ತೆ ನಿಮಗೆ. ಇನ್ ಕೇಸ್ ಅಕೌಂಟ್ ಓಪನ್ ಮಾಡಬೇಕು, ಜೆರೋದಾ ಅಕೌಂಟ್ ಓಪನ್ ಮಾಡಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ನಾವು ಲಿಂಕು ಕೊಟ್ಟಿರ್ತೀವಿ. ಆ ಲಿಂಕ್ ಮುಖಾಂತರ ನೀವು ಬ್ರೋಕರೇಜ್ ಅಕೌಂಟ್ನ ಓಪನ್ ಮಾಡ್ಬೋದು. ಸೊ ಇದಿಷ್ಟು ಕಂಪ್ಲೀಟ್ ಪೆನ್ನಿ ಸ್ಟಾಕ್ ಟ್ರೇಡಿಂಗ್ ಅನಾಲಿಸಿಸು. ನಿಮ್ಗೆ ಇದರಲ್ಲಿ ನೀವು ಈ ನಾನು ಹೇಳ್ಕೊಟ್ಟಲ್ಲ ಈ ಟೂಲ್ಸ್ನ ಯೂಸ್ ಮಾಡ್ಕೊಂಡು ಒಂದ್ಸರಿ ಟ್ರೈ ಮಾಡಿ. ನಿಮ್ಗೆ ಯಾವ್ದಾದ್ರು ಒಂದು ಒಳ್ಳೆ ಸ್ಟಾಕ್ ಅನ್ನಿಸ್ತದೆ, ಕಾನ್ಫಿಡೆನ್ಸ್ ಇದೆ ಅಂತಂದರೆ ಒಂದು ಸ್ಮಾಲ್ ಪೋರ್ಷನ್ ಆಫ್ ಅಮೌಂಟ್ನ ನೀವು ಇನ್ವೆಸ್ಟ್ ಮಾಡ್ಕೋಬೋದು. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ದರೂ ಕಮೆಂಟ್ ಸೆಷನ್ ಮುಖಾಂತರ ನಿಮ್ಮ ಕ್ವಶನ್ಸ್ನ ತಿಳಿಸಿ, ನಿಮ್ಮೆಲ್ಲ ಕ್ವಶನ್ಸ್ಗೂ ಉತ್ತರ ಕೊಡ್ತೀವಿ. ಹ್ಯಾಪಿ ಟ್ರೇಡಿಂಗ್, ಒಳ್ಳೇದಾಗಲಿ.